ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ದೇವಿ ಅವಳ ಅವಳ ಆತಂಕದ ಆಕ್ರಂದನ, ಅವಳ ಗೋಳಿನ ಆಕ್ರಂದನ ಮುಗಿಲು ಮುಟ್ಟಿರುತ್ತೆ. ಅವರು ದೊಡ್ಡಮ್ಮನ ಹತ್ರ ನನ್ನ ನಮ್ಮಪ್ಪನ ನೀವು ಕಿತ್ಕೊಂಬಿಟ್ರಿ, ನೀನು ನಿನ್ನ ಗಂಡ ಸೇರಿಕೊಂಡು ನಮ್ಮಪ್ಪನ ಸಾಯಿಸ್ಬಿಟ್ರಿ, ಅದಕ್ಕೆಲ್ಲ ನಾನು ಪ್ರತ್ಯುತ್ತರ ಕೊಡಲೇಬೇಕು. ಆ ನಿನ್ನ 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 ಮಕ್ಕಳನ್ನು ನಾನು ಯಾವತ್ತೂ ಬಿಡಲ್ಲ, ಅವರಿಬ್ರಿಗೂ ಒಂದು ಗತಿ ಕಾಣಿಸೋವರೆಗೂ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ ಅಂತ ದೇವಿ ಹೇಳ್ತಾಳೆ. ದೊಡ್ಡ ಅವ್ರ ದೊಡ್ಡಮ್ಮ ನಂಗೆ ತಲೆ ನೋಯ್ತಾ ಇದೆ ದೇವಿ, ಯಾಕೆ ಹಿಂಗೆ ಆಡ್ತಾ ಇದೆಯಾ ಅಂತ ಕಿರ್ಚ್ಕೋತಾ ಇರ್ತಾಳೆ. ಇಲ್ಲಿ ಜೀವನಮ್ಮ ದೇವಿ ನಂಗೆ ತುಂಬ ತಲೆ ನೋಯ್ತಾ ಇದೆ, ನಿನಗೆ ಕಿರ್ಚ್ಬೇಡ ಅಂತ ಅವಳು ಕೇಳ್ಕೊತಿರ್ತಾಳೆ. ಇಲ್ಲಿ Rachana ಅದೇ ಸಮಯಕ್ಕೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಜೀವಮ್ಮಗೆ ಹೇಳ್ತಾಳೆ, ಇಲ್ಲಿ ಎಲ್ಲನೂ ಯಾವುದೂ ಸರಿ ಇಲ್ಲ, ನೀವು ಅಧಿಕಾರನೂ ತೊಗೋಬೇಕಾಗತ್ತೆ, ಮನೆ ಜವಾಬ್ದಾರಿನೂ ತೊಗೋಬೇಕಾಗತ್ತೆ, ತೊಗೊಂಡು ಮುಂದಕ್ಕೆ ಹೋಗಲೇಬೇಕು, ಇಲ್ಲ ಅಂತಂದರೆ ಎಲ್ಲನೂ ಹೋಗುತ್ತೆ. ಈಗ ಒಂದು ಪರ್ಸೆಂಟ್ ಆಗಿರೋದು ಮುಂದಕ್ಕೆ ನೂರು ಪರ್ಸೆಂಟ್ ಭಾಗದಷ್ಟು ಎಲ್ಲ ಹಾಳಾಗತ್ತೆ. ಹಾಗಾಗಿ ನೀವು ಏನಾದ್ರು ಒಂದು ನಿರ್ಧಾರ ತೊಗೊಳ್ಳೇಬೇಕು. ನಿರ್ಧಾರ ತೊಗೊಳ್ಳೋದಾದರೆ ಏನು ಮಾಡಲೇಬೇಕು ಅಂತ ನಿಮ್ಗೆ ಹೇಳಿದ್ದೀನಲ್ಲ ಅಂತ Rachana ಹೇಳ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ಇಲ್ಲ, ನಾನು ಇಷ್ಟು ವರ್ಷ ಎಂಟು ವರ್ಷ ನಾನು ಸುಮ್ಮನೆ ಇದ್ದೆ, ಯಾವುದು ಬೇಡ ನನಗೆ ಅಂತ, ಅದನ್ನೆಲ್ಲ ನಾನು ನೀರಿನಲ್ಲಿ ಹುಣ್ಸೆ ಹಿಂಡ್ದಂಗೆ ಆಗ್ಬಿಡತ್ತೆ, ಅದನ್ನು ನಾನು ಆಸ್ಪದ ಕೊಡೋದೇ ಇಲ್ಲ, ನಂಗೆ ಯಾವುದು ಬೇಡ ಅಂತ ಹೇಳ್ತಾನೆ. ಆಗ ಜೀವ Rachana ಹೇಳ್ತಾಳೆ, ಅಕಸ್ಮಾತ್ ನಿಮ್ಮ ತಾಯಿಗೆ ಏನಾದರೂ ಅಪಾಯ ಆದರೆ ಏನು ಮಾಡ್ತೀರಾ? ನೀವು ಅಧಿಕಾರದಲ್ಲಿದ್ದು ಮನೆ ಜವಾಬ್ದಾರಿ ತೊಗೊಂಡ್ರೆ ನಿಮ್ಮ ತಾಯಿನ ಬೇಗ ಹುಷಾರು ಮಾಡ್ಬೋದು, ಹಾಗೆ ನೀವು ಅಮ್ಮನ ಒಳ್ಳೆ ರೀತಿಯಲ್ಲಿ ನೋಡ್ಬೋದು, ನಾವು ಮಾಡಬೇಕಂತ ಅಂದ್ಕೊಂಡಿರೋದು ಅದಕ್ಕೆ ಸಹಾಯ ಆಗುತ್ತೆ, ನೀವೇ ಯೋಚನೆ ಮಾಡಿ ಅಂತ ಹೇಳ್ತಾಳೆ. ಅಕಸ್ಮಾತ್ ರಾಣ ಏನಾದರೂ ಮೂರು ಲಕ್ಷ ಕೊಡಲಿಲ್ಲ ಅಂದರೆ ಏನು ಮಾಡ್ತೀರಾ ಅಂತ ಹೇಳಿದಾಗ, ನಾನು ಮತ್ತೆ ಸಂಜೀವ್ ರಾಘಚಂದ್ರನಾಗಿ ಬದಲಾಗಬೇಕಾಗತ್ತೆ, ಈ ಜೀವ ಸಂಜೀವ್ ರಾಘಚಂದ್ರ ಆಗಿ ಬದಲಾಗುವಂಥ ದಿನ ಬರ್ ಬರುತ್ತೆ. ಆದರೆ ನಾನು ಹೆಂಗೆ ಬ ಏನಾದ್ರು ಬದಲಾದರೆ ಜೀವ ಅಂತ ಒಳ್ಳೆಯ ಅಂಥ ವ್ಯಕ್ತಿನ ಕಳ್ಕೊಂಡು ಸಂಜೀವ್ ರಾಘಚಂದ್ರ ಆಗಿ ಕೆಟ್ಟ ವ್ಯಕ್ತಿಯಾಗಿ ಬದಲಾಗಬೇಕಾಗತ್ತೆ, ಅದನ್ನು ನೀವು ನೋಡಬೇಕಾಗತ್ತೆ. ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ನನ್ನನ್ನು ಮತ್ತೆ ಸಂಜೀವ್ ರಾಘಚಂದ್ರನಾಗಿ ಆಗೋದಕ್ಕೆ ಬಿಡಬೇಡಿ, ನನಗೆ ಅದು ಇಷ್ಟ ಇಲ್ಲ ಆಗೋದಕ್ಕೆ, ಅದಕ್ಕೆ ನಾನು ಇಷ್ಟು ವರ್ಷ ಸುಮ್ಮನೆ ಇರೋದು, ಸುಮ್ಮನೆ ಇದ್ದೀನಿ ಅಂತ ಕಾರಣಕ್ಕೆ ಅದಕ್ಕೊಂದು ಅರ್ಥ ಇದೆ ಅಂತ ಜೀವ ಹೇಳ್ತಾನೆ. Rachana ಆಶ್ಚರ್ಯದಿಂದ ಇವ್ರೇನು ಹೇಳ್ತಿದ್ದಾರೆ ಅಂತ ಕೇಳಿಸ್ಕೊತಾಳೆ. ಇಲ್ಲಿ ದೇವಿ ಹೋಗಿ ವಾಟರ್ ಬಲೂನ್ ಗೊಂಬೆ ತೊಗೊಂಬಂದು ಅದನ್ನು ಪ್ಲೇ ಮಾಡ್ತಾಳೆ. ಆಗ ಅದರಿಂದ ಆ ಮಗು ನಗೋ ಸೌಂಡ್ ಕೇಳುತ್ತೆ. ಆ ಮಗು ಸೌಂಡ್ ನಗೋದು ಅದು ದೇವಿದೇ ಆಗಿರುತ್ತೆ. ಇಲ್ಲಿ ಜೀವಂಗೆ ಆ ನಗು ಸೌಂಡ್ ಕೇಳೋದಕ್ಕೆ ಶುರು ಆಗುತ್ತೆ. ಜೀವ ರಚನನ ಕೇಳ್ತಾನೆ, ಇದೇನಿದು ನಗು ಸೌಂಡ್ ಶುರು ಆಗಿದೆಯಲ್ಲ ಅಂತ. ಆಗ Rachana ಹೇಳ್ತಾಳೆ, ನಾವು ಈ ಮನೆಗೆ ಬಂದಾಗಿಂದ ಈ ನಗು ಸೌಂಡ್ ಇದ್ದೇ ಇದೆ, ಆದರೆ ನಿಮಗೆ ಕೇಳಿಸಿರಲಿಲ್ಲ, ಇವತ್ತು ನಿಮಗೆ ಕೇಳಿಸ್ತಾ ಇದೆ ಅಂತ Rachana ಹೇಳ್ತಾಳೆ. ಆಗ ಜೀವ, ಹೌದಾ, ಬಂದಾಗಿಂದ ನಾ ಎಲ್ಲಿಂದ ಬರ್ತಿರೋದು ಇದು ಅಂತ ಕೇಳಿದಾಗ Rachana ಅಮ್ಮನ ರೂಮಿಂದನೇ ಇದು ಬರ್ತಿರೋದು ಅಂತ ಹೇಳ್ತಾಳೆ. ಇಲ್ಲ, ನಾನು ನಂಬೋದಿಲ್ಲ, ಅಮ್ಮ ಹಿಂಗೆ ನಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ಅವರಮ್ಮ ನಂಗೆ ತಲೆ ನೋಯ್ತಾ ಇದೆ ದೇವಿ, ದಯವಿಟ್ಟು ನಗಬೇಡ, ನನ್ನ ಕೈಲಾಗಲ್ಲ, ನಗಬೇಡ ಅಂತ ಹೇಳ್ತಿರ್ತಾಳೆ. ಇದು ಯಾರು ನಗು ಅಂತ ನಿಂಗೆ ಗೊತ್ತಾ ದೊಡಮ್ಮ, ಇದು ನನ್ನ ನಗು, ನಮ್ಮಮ್ಮ ನಮ್ಮ ನಮ್ಮಪ್ಪ ನನಗೆ ತಮಾಷೆ ಮಾಡಿ ನಗಿಸ್ತಾ ಇರ್ಬೇಕಾದ್ರೆ ನಕ್ಕಿದಂಥ ವೀಡಿಯೋ ಆಡಿಯೋ ಇದು. ಆದರೆ ಇವಾಗ ನಂಗೆ ನಗು ಅನ್ನೋದೇ ಸತ್ತೋಗಿದೆ. ನೀವು ಮಾಡಿದ ಕೆಲಸದಿಂದ ನಂಗೆ ನಗು ಅನ್ನೋದೇ ಇಲ್ಲ. ಅದಕ್ಕೆ ಇದನ್ನು ರೆಕಾರ್ಡ್ ಮಾಡಿ ದಿನ ಹಾಕ್ತೀನಿ ಅಂತ ಹೇಳ್ತಾಳೆ ದೇವಿ. ದೊಡ್ಡಮ್ಮ ತಂಗೆ ತಲೆ ನೋಯ್ತಾ ಇದೆ ದೇವಿ, ದಯವಿಟ್ಟು ಅದನ್ನು ಆಫ್ ಮಾಡು, ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ಅವ್ರ ದೊಡ್ಡಮ್ಮ ಕಿರ್ಚ್ಕೋತಾ ಇರ್ತಾಳೆ. ಇಲ್ಲಿ ದೇವಿ ದೊಡ್ಡಮ್ಮಂಗೆ ಬಿಡ್ದಲೇ ಅವಳೇ ಇಂಜೆಕ್ಷನ್ ಕೊಡೋದಕ್ಕೆ ಮುಂದಾಗ್ತಾಳೆ. ಇಂಜೆಕ್ಷನ್ನ ತೊಗೊಂಡು ಅವ್ರ ದೊಡ್ಡಮ್ಮಂಗೆ ಇಂಜೆಕ್ಷನ್ ಕೊಟ್ಟೇ ಬಿಡ್ತಾಳೆ. ಅದ್ರಲ್ಲಿ ಜೀವ ಏನದು ಸೌಂಡ್ ಅಂತ ನೋಡೋಕ್ಕೆ ಅಂತ ರೂಮ್ ಹತ್ರ ಬರ್ತಾನೆ. ರೂಮ್ ಹತ್ರ ಬರ್ತಿದ್ದಂಗೆ ಮನೆಯದು ಕರೆಂಟ್ ಆಫ್ ಆಗುತ್ತೆ. ಕರೆಂಟ್ ಇದಂಗಿದು ಮತ್ತು ಇದಕ್ಕಿದ್ದಂಗೆ ಕರೆಂಟ್ ಆಫ್ ಆಯ್ತಲ್ಲ ಅಂತ ಅವರಮ್ಮನ ರೂಮ್ ಕಡೆಗೆ ಹೋಗೋದಕ್ಕೆ ಶುರು ಮಾಡ್ತಾನೆ. ಅವರಮ್ಮನ ರೂಮ್ ಕಡೆಗೆ ಹೋಗ್ತಾ ಇದ್ದಂಗೆ ಅವ್ನಿಗೇನೂ ಕಾಣಿಸೋದಿಲ್ಲ. ಹಾಗಾಗಿ ಅವ್ನು ಬೆಳಕು ತರೋಕ್ಕೆ ಅಂತ ರೂಮಿಗೆ ಹೋಗ್ತಾನೆ. ರಚನನ ಹತ್ರ ಹೇಳ್ತಾನೆ, ಇಲ್ಲೇನು ಇದು ಅಮ್ಮನ ರೂಮಿಂದನೇ ಬರ್ತಿರೋ ಸೌಂಡ್ ಅಂತ ಹೇಳ್ತಾನೆ. ನಾನು ನಿಮ್ಗೆ ಹೇಳ್ದೆ ತಾನೆ ಅಮ್ಮನ ರೂಮಿಂದನೇ ಬರ್ತಿರೋದು ಅಂತ, ಆದರೆ ನೀವೇ ಕೇಳಿಲ್ಲ ಅಂತ ರಚನಾ ಹೇಳ್ತಾಳೆ. ಇದು ಅಮ್ಮನ ನಗು ಆಗೋದಕ್ಕೆ ಸಾಧ್ಯವೇ ಇಲ್ಲ, ಇಲ್ಲಲ್ಲಿ ಏನೋ ಇದೆ, ಇದನ್ನು ಕಂಡುಹಿಡಿಬೇಕು ಅಂತ ರಚನಾ ಹೇಳ್ತಾಳೆ. ಆದರೆ ಇವರ ಅಮ್ಮ ಇಲ್ಲಿ ಎದುರ್ಕೊಂಡು ಹಾಗೆ ಮಲಗಿಬಿಡ್ತಾಳೆ. ರಚನಾ ಜೀವಂಗೆ ಹೇಳ್ತಾಳೆ, ಇಲ್ಲೇನೋ ಇದೆ, ಇಲ್ಲಿ ನಾವು ತಿಳ್ಕೊಬೇಕಾಗಿರುವಂಥ ವಿಷಯ ತುಂಬ ಇದೆ ಅಂತ ಹೇಳ್ತಾಳೆ. ಸರಿ ಬೆಳಕು ಕೊಡಿ ಅಂತ ಹೇಳಿ ಕ್ಯಾಂಡಲ್ನ ತೊಗೊಂಡು ಜೀವ ಮತ್ತೆ ಹುಡ್ಕೋಕೆ ಅಂತ ಹೋಗ್ತಾನೆ. ಇಲ್ಲಿ ರಚನಾ ಕೃಷ್ಣನ ನೋಡ್ಕೊಳ್ಳೋಕೆ ಅಂತ ರೂಮಲ್ಲೇ ಉಳ್ಕೋತಾಳೆ. ಜೀವ ಟಾರ್ಚ್ ಇಟ್ಕೊಂಡು ಅವ್ರ ಅಮ್ಮನ ರೂಮ್ ಹತ್ರ ಬರೋದಕ್ಕೆ ಶುರು ಮಾಡ್ತಾನೆ. ಆದರೆ ಇಲ್ಲಿ ವಜ್ರೇಶ್ವರಿ ಎದುರುಕೊಂಡು ರೂಮಲ್ಲಿ ಕೂತಿರ್ತಾಳೆ. ವಜ್ರೇಶ್ವರಿಗೆ ತಲೆಯಲ್ಲಿ ಓಡ್ತಿರೋದು ಒಂದೇ, ನನ್ನ ಮಗಳಿಗೆ ಅಪಾಯ ಇದೆ ಅನ್ನೋದು. ಅದೇ ಸಮಯಕ್ಕೆ ಆರತಿ ಊಟ ತೊಗೊಂಡು ರೂಮಿಗೆ ಬರ್ತಾಳೆ. ಅದು ಅದಕ್ಕೆ ನೀವೇನು ಮಾಡ್ತಿದ್ದೀರಾ, ನೀವು ಊಟ ಮಾಡಿಲ್ಲ, ಊಟ ಬೆಳ್ ಮಧ್ಯಾಹ್ನನೂ ತಿಂದಿಲ್ಲ, ಈಗಲೂ ಊಟ ಬೇಡ ಅಂದರೆ ಹೇಗೆ, ಸ್ವಲ್ಪ ಊಟ ಮಾಡಿ ಅಂತ ಆರತಿ ಹೇಳ್ತಾಳೆ. ಅಕ್ಕ ನೀವು ಯಾಕೋ ಇವತ್ತು ಬೆಳಗ್ಗೆಯಿಂದ ನಾರ್ಮಲಾಗಿಲ್ಲ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಗೆಜ್ಜೆನ ತಳ್ಳಿ ರಚನನ ಸಾಯಿಸ್ತೀನಿ ಅಂತ ಹೇಳಿದ್ದು ನೆನಪಾಗತ್ತೆ. ಆಗ ವಜ್ರೇಶ್ವರಿ ಎದುರುಕೊಂಡು ರಚನಾ ಅಪಾಯದಲ್ಲಿದ್ದಾಳೆ ಅಂತ ಹೇಳಿ ಕಿರ್ಚ್ಕೋತಾಳೆ. ಆಗ ಆರತಿ ಎದ್ದು ನಿಂತ್ಕೊಂಡು, ಅಕ್ಕ ಏನು ಹೇಳ್ತಾ ಇದ್ದೀರಾ, ಆ ರಚನಾ ಅಪಾಯದಲ್ಲಿದ್ದಾಳ, ಏನು ಹೇಳ್ತಾ ಇದ್ದೀರಾ ನೀವು ಅಂತ ಕೇಳ್ತಾಳೆ. ನಾನು ಹೇಳಿದ್ನಾ? ಇಲ್ವಲ್ಲ, ನಾನೇನು ಹೇಳಿಲ್ವಲ್ಲ, ನಾನು ಹೆಂಗೇನು ಹೇಳಿಲ್ಲ ಅಂತ ವಜ್ರೇಶ್ವರಿ ಹೇಳ್ತಾಳೆ. ಅಕ್ಕ ಈಗ ತಾನೇ ನೀವೇ ಹೇಳಿದ್ರಲ್ಲ ಅವಳಿಗೆ ಅಪಾಯ ಇದೆ ಅಂತ, ನೀವಿರ್ಬೇಕಾದ್ರೆ ಅವಳಿಗೆ ಯಾವ ಅಪಾಯ ಬರುತ್ತಕ್ಕ? ನಾವಿದ್ದೀವಿ, ನೀವಿದ್ದೀವಿ, ನನಗೆ ನೀವು, ನಿನಗೆ ನಾನು ಅನ್ನೋದು ರೀತಿ ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನು ಹೇಳ್ಕೊಳ್ಳಿ ಅಂತ ಆರತಿ ಕೇಳ್ತಾಳೆ. ಆಗ ವಜ್ರೇಶ್ವರಿ ಏನಿಲ್ಲ, ನಾನು ಸ್ವಲ್ಪ ಹೊತ್ತು ಬಿಟ್ಬಿಡು, ನೀನು ಹೋಗು ಅಂತ ಹೇಳ್ತಾಳೆ. ಇಲ್ಲಿ ಜೀವ ಹುಡ್ಕೊಂಬರ್ಬೇಕು ಟಾರ್ಚ್ ಹಾಕಿದಾಗ ಕೆಲಸದವಳು ಸಿಗ್ತಾಳೆ. ಕೆಲಸದವಳು ಗೆಜ್ಜೆ ಕಟ್ಕೊಂಡು ಓಡೋಗ್ತಾ ಇರೋದನ್ನು ನೋಡ್ತಾನೆ. ಅದನ್ನು ನಿಂತ್ಕೊಂತ ಹೇಳಿದ್ರು ಅವಳು ನಿಂತ್ಕೊಳ್ಳಲ್ಲ. ಈ ಕಡೆ ಅವನು ಹೆಗ್ಲ ಮೇಲೆ ಕೈ ಹಾಕಿದಾಗ ಅದು ದೇವಿ ಬಂದು ನಿಂತ್ಕೋತಾಳೆ. ಅಷ್ಟರಲ್ಲಿ ದೇವಿ ಮುಖದಲ್ಲಿ ಬಣ್ಣ ಹಚ್ಕೊಂಡಿರೋದು ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ಮುಖಕ್ಕೆ ಫೇಸ್ ಪ್ಯಾಕ್ ಹಾಕ್ಕೊಂಬಂದು ನಿಂತ್ಕೋತಾಳೆ. ಇದೇನಮ್ಮ ದೇವಿ ನೀನು ಹಿಂಗೆ ಅಂದಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ದೇವಿ ಹೇಳ್ತಾಳೆ, ಇಲ್ಲ ಅಣ್ಣ, ಇದು ಕಾರ್ಬನ್ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀನಿ, ನೀನೇನು ಹಿಂಗೆ ಓಡಾಡ್ತಿದ್ಯಾ ಅಂತ ಕೇಳ್ತ ಕೇಳ್ತಾಳೆ.
ಅದಕ್ಕೆ ಜೀವ, ಅಮ್ಮನ ರೂಮಿಂದ ಏನೋ ನಗೋ ಸೌಂಡ್ ಬರ್ತಾಯಿದೆಯಲ್ಲ, ಅದು ಯಾರು ಅಂತ ನೋಡೋದಕ್ಕೆ ಬಂದೆ ಅಂತ ಹೇಳ್ತಾನೆ. ಅಯ್ಯೋ, ನೀನು ಹೋದಾಗಿಂದ ದೊಡ್ಡಮ್ಮ ಹೀಗೆ ನಗೋದಕ್ಕೆ ಶುರು ಮಾಡಿದ್ದಾರೆ. ಅವ್ರಿಗೆ ನಿನ್ನ ನೀನು ಹೋದಾಗಿಂದ ಅವ್ರಿಗೆ ತುಂಬ ನೋವಾಗಿದೆ. ನೀನು ಹೋದ್ಮೇಲೆ ಅವರು ಹೀಗೆ ನಗ್ತಾ ಇರ್ತಾರೆ ಯಾವಾಗಲೂ ಅಂತ ಹೇಳ್ತಾಳೆ. ಅದಕ್ಕೆ ಚಾನ್ಸೇ ಇಲ್ಲ, ಇದು ಅಮ್ಮನ ವಾಯ್ಸ್ ಆಗೋದಕ್ಕೆ ಚಾನ್ಸೇ ಇಲ್ಲ. ಆ ಮಗು ಸೌ ಆ ನಗೋದನ್ನು ಕೇಳು ದೇವಿ, ಯಾವುದೋ ಚಿಕ್ಕ ಮಗು ಇದನ್ನು ನಗ್ತಾ ಇರೋ ಸೌಂಡ್ ಇದು ಅಂತ ಹೇಳ್ತಾನೆ. ಆಗ ದೇವಿಗೆ ಅನುಮಾನ ಶುರು ಆಗುತ್ತೆ, ಅಣ್ಣಂಗೆ ಗೊತ್ತಾಗ್ಬಿಡತ್ತಾ ಅಂತ. ಏ ಇಲ್ಲ ಅಣ್ಣ, ಇದು ಸಾಧ್ಯನೇ ಇಲ್ಲ, ನೀನು ಮಾಡಿದ ತಪ್ಪಿಂದ ದೊಡ್ಡಮ್ಮ ಹೀಗಾಗಿದ್ದಾರೆ. ದೊಡ್ಡಮ್ಮನೇ ರೂಮಲ್ಲಿ ಒಬ್ಬರೇ ಇದ್ದು ಇದ್ದು ಅವರು ನಗೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಡಾಕ್ಟ್ರು ಚೇರ್ ಮೇಲೆ ಚೈನ್ ಹಾಕೆಲ್ಲ ಕಟ್ಟಾಕಿದ್ರು ನೀನು ಮಾಡಿದ್ರಿಂದ, ಹಾಗಾಗಿ ದೊಡ್ಡಮ್ಮ ಹಿಂಗಾಗಿದ್ದಾರೆ ಅಂತ ಹೇಳ್ತಾಳೆ. ಇಲ್ಲ ದೇವಿ, ನಾನು ಇದನ್ನು ನಂಬೋದಿಲ್ಲ, ಈ ವಾಯ್ಸ್ ಬಂದು ಅಮ್ಮಂದು ಆಗೋದಕ್ಕೆ ಚಾನ್ಸೇ ಇಲ್ಲ, ಯಾವುದು ಚಿಕ್ಕ ಮಗುದು ಅಂತ ಹೇಳ್ತಾನೆ. ಹಾಗಾದರೆ ಚಿಕ್ಕ ಮಗು ಅಂತಿರೋದಕ್ಕೆ ನಮ್ಮ ಮನೇಲಿ ಯಾರಿದ್ದಾರೆ ನೀನೇ ಹೇಳು ಅಂತ ಹೇಳ್ತಾಳೆ ದೇವಿ. ಅದಕ್ಕೆ ಜೀವ ಸುಮ್ಮನಾಗ್ಬಿಡ್ತಾನೆ. ಆಗ ದೇವಿ ಸರಿ ಆಯಿತು, ನಾನು ರೂಮ್ಗೆ ಹೋಗ್ತೀನಿ ಅಂತ ಹೇಳಿ ಜೀವ ಅಲ್ಲಿಂದ ರೂಮ್ಗೆ ಹೋಗ್ತಾನೆ. ಇಲ್ಲಿ ದೇವಿ ಅವಳ ಅಸಲಿ ಮುಖದ ಮಗನ ತೋರಿಸ್ಕೊಂಡು ಇರ್ತಾಳೆ. ಆಮೇಲೆ ಜೀವ ಬೇಜಾರಾಗಿ ಮನೆಯಿಂದ ಹೊರಗೆ ಬಂದು ನಿಂತಿರ್ತಾನೆ. ಲಾನ ನಿಂತಿರ್ಬೇಕಾದ್ರೆ ನನ್ನಿಂದ ಅಮ್ಮಂಗೆ ತುಂಬ ನೋವಾಗಿದೆ, ನನ್ನಿಂದ ಅಮ್ಮ ಈ ಪರಿಸ್ಥಿತಿಗೆ ಬರೋಂಗಾಗಿದೆ, ನಾನು ತಪ್ಪು ಮಾಡಿಬಿಟ್ಟೆ, ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾನೆ. ಅವನು ಅಳೋದಕ್ಕೆ ಶುರು ಮಾಡಿದ ತಕ್ಷಣ ಜೋರಾಗಿ ಗುಡುಗು ಬಂದು ಗುಡುಗು ನೆಲ ಮಳೆ ಶುರು ಆಗುತ್ತೆ. ಅವನು ಮಳೇಲಿ ನೆನೆಯೋದಕ್ಕೆ ಶುರು ಮಾಡ್ತಾನೆ. ಯಾಕೆ ಅಂತಂದರೆ ಅವನ ಕಣ್ಣಲ್ಲಿ ಬರ್ತಿರೋ ನೀರು ಮಳೆ ನೀರು ಜೊತೆ ಬೆರೆತೋಗ್ಲಿ ಅನ್ನೋ ಕಾರಣಕ್ಕೆ. ಅದನ್ನು Rachana ನೋಡ್ತಾಳೆ. Rachana ನೋಡಿ ಛತ್ರಿ ತೊಗೊಂಬಂದು, ಜೀವ ಏನು ಮಾಡ್ತಿದ್ದೀರಾ, ನೀವ್ಯಾಕೆ ಮಳೆ ನೆನೀತಾ ಇದ್ದೀರಾ ಅಂತ ಕೇಳ್ತಾಳೆ. ಇಲ್ಲ, ನಾನು ಮಳೆ ನೆನಿಬೇಕು ಅಂತ ಹೇಳಿ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತಾನೆ. Rachana ಮತ್ತೆ ಮುಂದೆ ಬಂದು, ನೀವು ಅಳ್ತಾ ಇದ್ದೀರಾ ಅಂತ ಹೇಳಿದಾಗ ಜೀವ ಹೇಳ್ತಾನೆ, ನಾನು ಇಲ್ಲ, ನಾನು ಯಾಕೆ ಅಳಲಿ ಅಂತ ಹೇಳ್ತಾನೆ. ಅದಕ್ಕೆ Rachana ಹೇಳ್ತಾಳೆ, ನನಗೆ ಗೊತ್ತಾಗಲ್ವಾ, ನೀವು ನಿಮ್ಮ ಕಣ್ಣೀರು ನನಗೆ ಗೊತ್ತಾಗ್ದಲೇ ಇರತ್ತಾ ಅಂತ Rachana ಕೇಳ್ತಾಳೆ. ಆಗ ಜೀವ, ಇಲ್ಲ ನಾನೇನು ಅಳ್ತಾ ಇಲ್ಲ ಅಂತ ಹೇಳಿದ್ರು. ಜೀವ ಪರವಾಗಿಲ್ಲ, ನಿಮ್ಗೆ ನೋವಾಗಿದೆ ಅಂತ ನಂಗೆ ಗೊತ್ತು, ನೀವು ಅಳೋದ್ರಿಂದ ಏನೂ ನನಗೇನು ಬೇಜಾರಿಲ್ಲ ಅಂತ Rachana ಹೇಳ್ತಾಳೆ. ಆಗ ಜೀವ ಫೀಲ್ ಮಾಡ್ಕೋತಿರ್ತಾನೆ. ಮುಂದೇನಾಗತ್ತೆ ಕಾದು ನೋಡೋಣ.